ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಕೀ ತಗೊಂಡು ಕೆಮಿಸ್ತಾ ಬೆಡ್ ಮೇಲೆ ಕೂತ್ಕೋತಾಳೆ. ಆಗ ದೇವಿ ನೀರು ತಂದು ಅತ್ತಿಗೆ ತಗೊಳ್ಳಿ ನೀರು ಕುಡೀರಿ ಅಂತಾಳೆ. Thank you ಅಂತ ರಚನಾ ನೀರನ್ನು ಕುಡಿತಾಳೆ. ಸರಿ ಹೋಯ್ತಾ ಅಂತ ದೇವಿ ಕೇಳ್ತಾಳೆ. ಹ್ಞೂ ಅಂತಾಳೆ ರಚನಾ. ಚೆನ್ನಾಗೇ ಇದ್ರಲ್ಲ, ಇದ್ದಕ್ಕಿದ್ದ ಹಾಗೆ ಏನು ಕೆಮ್ಮು, ಹುಷಾರಿಲ್ವಾ, ಡ್ರೈ ಕಫ್ ಏನಾದರೂ ಇದೆಯಾ ಅಂತಾಳೆ ದೇವಿ. ಹಾಗೆಲ್ಲ ಏನೂ ಇಲ್ಲ, ಮಾತಾಡ್ತಾ ಮಾತಾಡ್ತಾ ಏನೋ ಗಂಟ್ಲಲ್ಲಿ ಸಿಕ್ಕಾಕೊಂಡಾಗ ಆಯಿತು, ನೀರು ಕುಡಿದ ಮೇಲೆ ಸರಿ ಹೋಯಿತು. Thank you ದೇವಿ, ನಾನು ಹೊರಡ್ತೀನಿ, ಕೃಷ್ಣಂಗೆ ಊಟ ಮಾಡಿಸ್ಬೇಕು, ಲೇಟ್ ಆಯಿತು ಅಂತ ರಚನಾ ಅಲ್ಲಿಂದ ಹೊರಟಾಗ ದೇವಿ ಅತ್ತಿಗೆ ಅಂತ ದೊಡ್ಡ ಸ್ವರದಲ್ಲಿ ಕೂಗ್ತಾಳೆ. ಈಚೆ ಜೀವ ಮನೆಯೊಳಗೆ ಬರುವಾಗ ರಾಣಾ, ಬ್ರೋ ನೀನ್ಯಾಕೆ ನನ್ನ ಜೊತೆ ಡಬಲ್ ಗೇಮ್ ಆಡ್ತೀಯಾ ಅಂತಾನೆ. ಅಂಥದ್ದು ನಾನೇನಪ್ಪ ಮಾಡಿದೆ ಅಂತಾನೆ ಜೀವ. ಆಫ್ಟರ್ ಆಲ್ ವರ್ಕರ್ಸ್ ಮುಂದೆ ನೀನ್ಯಾಕೆ ನನ್ನ ಇನ್ಸಲ್ಟ್ ಮಾಡಿದೆ ಅಂತಾನೆ ರಾಣಾ. ಅದು ಇಷ್ಟುದ್ದ ಭಾಷಣ ಮಾಡ್ತಾನೆ, ಪಂಚ್ ಡೈಲಾಗ್ ಹೊಡ್ಕೊಂಡು, ಅದಕ್ಕೆ ಈಡಿಯಟ್ಸ್ಗಳೆಲ್ಲ ಚಪ್ಪಾಳೆ ಹೊಡಿತಾರೆ. ಇವನು ಅದನ್ನು ನೋಡಿ ಡೆಪ್ಟಾಗಿ ಇನ್ನೊಂದು ಎರಡು ಡೈಲಾಗ್ ಬಿಡ್ತಾನೆ ನಮ್ಮನ್ನು ಉರ್ಸ್ಬೇಕು ಅಂತ ಅಂತಾನೆ ಕಪಿಲ್. ಯಾಕೆ ಬ್ರೋ ಅಂತಾನೆ ರಾಣಾ. ಪಾಯಿಂಟ್ ನಂಬರ್ ಒನ್, ನಮ್ಮ ಸಂಸ್ಥೆಯಲ್ಲಿ ದುಡಿಯೋರಿಗೆ ಗೌರವ ಕೊಟ್ಟು ಮಾತಾಡೋದನ್ನು ಕಲ್ತ್ಕೊಳ್ಳಿ. ಪಾಯಿಂಟ್ ನಂಬರ್ ಟು, ಅವರಿಗೆ ಸಂಬಳ ಕೊಡದೆ ಸತಾಯಿಸಿ ಮನೆಯವರೆಗೂ ಬಂದು ಗಲಾಟೆ ಮಾಡೋ ಮಟ್ಟಿಗೆ ನಿಮ್ಮ ಲೆವೆಲ್ಗಳನ್ನು ಇಳಿಸ್ಕೊಳ್ಬೇಡಿ. ಅದು ನಿಮ್ಗೆ ಮಾತ್ರ ಅವಮಾನ ಅಲ್ಲ, ಅಪ್ಪಂಗೂ ಅವಮಾನ, ಈ ಕುಟುಂಬಕ್ಕೂ ಅವಮಾನ ಅಂತಾನೆ ಜೀವ. ಬಿಸ್ನೆಸ್ ಅಂದರೆ ಸಾವಿರ ಪ್ರಾಬ್ಲಮ್ಸ್ ಇರುತ್ತೆ, ಅದನ್ನು ನೋಡ್ಕೊಳ್ಳೋಕೆ ಅಂತ ನಾನಿದ್ದೀನಿ ತಾನೆ, ಮಧ್ಯೆ ನೀನು ಯಾಕೆ ನುಗ್ದೆ, ನಿನಗೂ ಬಿಸ್ನೆಸ್ಗೂ ಏನೋ ಸಂಬಂಧ ಅಂತಾನೆ ರಾಣ. ನಾನು ಯಾವುದಕ್ಕೂ ಇನ್ವಾಲ್ವ್ ಆಗಲ್ಲ ಅಂತ ಅಣ್ಣಂಗೆ ನೀನು ಮಾತು ಕೊಟ್ಟಿದ್ಯಾ, ನೆನಪಿದೆ ತಾನೆ ಅಂತಾನೆ ಕಪಿಲ್. ಯಾಕೆ ನೆನಪಿಲ್ಲ ತಮ್ಮ, ಚೆನ್ನಾಗೇ ನೆನಪಿದೆ. ನಾನು ನಿಮ್ಮ ವ್ಯವಹಾರಗಳೆಲ್ಲ ಖಂಡಿತ ಇನ್ವಾಲ್ವ್ ಆಗಲ್ಲ, ಆದರೆ ನನ್ನ ಕಣ್ಣು ಮುಂದೆ ನಿಮ್ಮಿಂದ ಯಾರಿಗಾದರೂ ಅನ್ಯಾಯ ಆದರೆ ಮಾತ್ರ ಈ ಜೀವನಿಂದ ಸಂಜೀವ ರಾಘವಚಂದ್ರ ಒಂದು ಐದು ನಿಮಿಷ ಆಚೆ ಬಂದು ಹೋಗ್ತಾನೆ, ಅದಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಡಿ ಅಂತಾನೆ ಜೀವ. ಏನು ಬ್ರೋ ಬರಲ್ಲ ಬರಲ್ಲ ಅಂತ ಬಾಗಲ ತನಕ ಬಂದು ನಿಂತಿದ್ಯಾ ಅಂತಾನೆ ರಾಣ. ಅಣ್ಣ ಇವನ ಮಾತಿನ ಮೇಲೆ ನಿಲ್ಲೋ ಮಗನೇ ಅಲ್ಲ, ಅದಕ್ಕೆ ಅಲ್ವಾ ಮನೆಯಿಂದ ಓಡಿಸಿದ್ದು ಅಂತಾನೆ ಕಪಿಲ್. ನೀವು ಓಡಿಸಿದ್ರಿ ಅಂತ ನಾನು ಹೋಗಲಿಲ್ವೋ, ನನಗೆ ಹೋಗಬೇಕು ಅನ್ನಿಸ್ತು ಅದಕ್ಕೆ ಹೋದೆ. ಪದೇ ಪದೇ ಹಳೆದನ್ನು ಕೆದಕಬೇಡಿ, ನನ್ನ ಮೈಂಡ್ ಒಂದು ದಿನ ಇದ್ದಂಗೆ ಇನ್ನೊಂದು ದಿನ ಇರಲ್ಲ, ನಾನು ಯಾವ ಟೈಮ್ಗೆ ಹೇಗೆ ರಿಯಾಕ್ಟ್ ಮಾಡ್ತೀನಿ ಅಂತ ನನಗೆ ಗೊತ್ತಿರಲ್ಲ ಅಂತಾನೆ ಜೀವ. ಓಕೆ ಬ್ರೋ ಕೂಲ್, ನೀನು ಈ ಮನೆಗೆ ಬಂದಿರೋದು ಎಲ್ಲರ ಜೊತೆ ಖುಷಿಯಾಗಿರೋದಕ್ಕೆ, ಆಸ್ತಿ ಮೇಲೆ ಆಸೆಯಿಂದಲ್ಲ ಅಂತ ಖಾಲಿ ಬಾಂಡ್ ಪೇಪರ್ ಮೇಲೆ ಸೈನ್ ಮಾಡಿಕೊಟ್ಟಿದ್ಯಾ, ನೀನು ಅದರ ಪ್ರಕಾರ ಇರು, ಬಿಸ್ನೆಸ್ ವಿಷಯದಲ್ಲಿ ತಲೆ ಹಾಕೋಕ್ಕೆ ಬರಬೇಡ ಅಂತಾನೆ ರಾಣ. ರಾತ್ರಿಯೆಲ್ಲ ರಾಮಾಯಣ ಕೇಳಿ ಸೀತೆಗೂ ರಾಮನಿಗೂ ಏನು ಸಂಬಂಧ ಅಂತ ಯಾರೋ ಅವಿವೇಕಿ ಕೇಳಿದ್ನಂತೆ, ಹಾಗಾಯಿತು ನಿಮ್ಮಿಬ್ಬರ ಕತೆ ಅಂತಾನೆ ಜೀವ. ಸಂಜೀವ ಅಂತ ಕೂಗ್ತಾನೆ ರಾಣ. ಕೂಲ್, ನಾನು ನಿನಗೆ ಇನ್ನೊಂದು ಸಲ ಹೇಳ್ತೀನಿ, ಗಮನ ಇಟ್ಟು ಕೇಳಿ. ನನಗೆ ಈ ಆಸ್ತಿ ಮೇಲೆ ಆಸಕ್ತಿನೂ ಇಲ್ಲ, ಬಿಸ್ನೆಸ್ಸಲ್ಲೂ ಇಂಟ್ರೆಸ್ಟ್ ಇಲ್ಲ. ನಾವು ಯಾರೂ ತಲೆ ತಗ್ಸ್ಕೊಂಡು ಹೋಗದೇ ಇರೋ ತರಹ ನಡ್ಸ್ಕೊಂಡು ಹೋಗಿ ಅಂತ ಹೇಳ್ತಾ ಇರೋದು. ಅದನ್ನು ಬಿಟ್ಟು ನೋಡಿ ಸ್ವಾಮಿ ನಾವು ಇರೋದೇ ಹೀಗೆ ಅಂದರೆ ಒಮ್ಮೆ ನೋಡಿ ಸ್ವಾಮಿ ನನ್ನ ಅಂತ ನಾನು ಬರಬೇಕಾಗುತ್ತೆ ಅಂತ ಜೀವ ಹೋಗ್ತಾನೆ. ನಾನು ಹೇಳಿರಲಿಲ್ವ ಅಣ್ಣ, ಇವನು ಬರ್ತಾ ಬರ್ತಾ ನಮಗೆ ತಲೆನೋವು ಆಗ್ತಾನೆ ಅಂತ, ಇವಾಗ ನೋಡು ಸ್ಯಾಂಪಲ್ ತೋರಿಸ್ತಿದ್ದಾನೆ ಅಂತಾನೆ ಕಪಿಲ್. ಈಚೆ ರಕ್ಷಿತ್ ಕೃಷ್ಣ ಬರ್ತಾ ಇರ್ತಾರೆ. ಏ ರಕ್ಷಿತ್, ಆ ಗೊಂಬೆ ಸವಾಸ ಬೇಡ ಕಣೋ, ಬಾ ಹೋಗೋಣ ಅಂತಾಳೆ ಕೃಷ್ಣ. ಯಾಕಿಷ್ಟು ಭಯ ಪಡ್ತೀಯಾ, ಹೆದ್ರು ಪುಕ್ಲಿ ನೀನು ಅಂತಾನೆ ರಕ್ಷಿತ್. ಆಗ ಕೃಷ್ಣ ಕೂಗ್ತಾಳೆ. ರಕ್ಷಿತ್ ಭಯಪಡ್ತಾನೆ. ಕೃಷ್ಣ ನಗ್ತಾ, ನೀನ್ಯಾಕೋ ಭಯ ಪಡ್ತೀಯಾ ಅಂತಾಳೆ. ಕಿವಿ ಹತ್ರ ಬಂದು ಕತ್ತೆ ಥರ ಕಿರಿಚಿದ್ಯಲ್ಲ ಅದಕ್ಕೆ, ಏನು ಅವಸ್ಥೆ ನಿಂದು, ಖರಾಬಾಗಿದೆ. ಕೃಷ್ಣ ಇಲ್ಲಿ ಯಾವ ಗೊಂಬೆನೂ ಇಲ್ಲ, ಬಾ ಬೇರೆ ಕಡೆ ಹುಡ್ಕೋಣ ಅಂತ ಈಚೆ ಕಡೆ ಬರ್ತಾರೆ. ಆಗ ರಕ್ಷಿತ್ಗೆ ಗೊಂಬೆ ಕಿಚನಲ್ಲಿ ಕಾಣಿಸುತ್ತೆ. ಕೃಷ್ಣ, ಅದು ಗೊಂಬೆ ಕೈ ಥರ ಇದೆಯಲ್ಲ, ಒಂದು ಸಲ ನೋಡೋಣ ಬಾ ಅಂತಾನೆ ರಕ್ಷಿತ್. ಬೇಡ ಅಂತಾಳೆ ಕೃಷ್ಣ. ಬಾ ನೋಡೋಣ ಅಂತ ರಕ್ಷಿತ್ ಇನ್ನೇನು ಗೊಂಬೆನ ಮುಟ್ಟಬೇಕು ಅನ್ನುವಾಗ ಹಿಂದಿನಿಂದ ರೂಪ ಬಂದು ಪಾತ್ರೆ ತಗೊಂಡು ಬರ್ತಿದ್ದವಳು ಅದನ್ನು ಕೆಳಗಡೆ ಬಿಸಾಡ್ತಾಳೆ. ಮಕ್ಕಳು ಹೆದರ್ಕೊಂಡು ಅಲ್ಲಿಂದ ಓಡಿ ಹೋಗ್ತಾರೆ. ಈಚೆ ದೇವಿ ದೊಡ್ಡಮ್ಮನ ರೂಮು ಇಷ್ಟರಲ್ಲೇ ನಿಮಗೆ ಹತ್ತಿರ ಆಗುತ್ತೆ, ನಾನು ನಿಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತಾಳೆ. ಹ್ಞೂ ಅಂತ ರಚನಾ ಹೋಗ್ತಾಳೆ. ಈಚೆ ರೂಪ ಆ ಗೊಂಬೆನ ತಗೊಳ್ಳುವಾಗ ಕನಕಾಂಬರಿ ಬಂದು ಅವಳು ಕೆನ್ನೆಗೆ ಬಾರಿಸಿ, ನಿನ್ನಿಂದನೇ ನಾವು ಸಿಕ್ಕ ಹಾಕೊಳ್ಳೋ ಥರ ಕಾಣ್ತಿದೆ, ಮೈ ಮೇಲೆ ಸ್ವಲ್ಪನೂ ಎಚ್ಚರ ಇಲ್ಲದೆ ಗೊಂಬೆನ ಎಲ್ಲೊಂದರಲ್ಲಿ ಇಡ್ತೀಯಾ, ಈ ವಿಷಯ ಏನಾದರೂ ದೇವಿ ಗೊತ್ತಾದರೆ ನಿನ್ನನ್ನು ಅಂತಾರೆ ಕನಕಾಂಬರಿ. ಅಮ್ಮೋರೆ ನಿಮ್ಮ ಕಾಲಿಗೆ ಬೀಳ್ತೀನಿ ಅಮ್ಮೋರೆ, ಈ ವಿಷಯ ಮಾತ್ರ ದೇವಿಯವರಿಗೆ ಹೇಳಬೇಡಿ ಅಂತಾಳೆ ರೂಪ. ಈಚೆ ದೇವಿ, ಇವಳು ಯಾಕೆ ಇದ್ದಕ್ಕಿದ್ದಂಗೆ ದೊಡ್ಡಮ್ಮನ ನೋಡಬೇಕು ಅಂತ ಇಷ್ಟೊಂದು ಹಠ ಮಾಡ್ತಿದ್ಲು, ಅದು ಅಲ್ಲದೆ ಇದ್ದಕ್ಕಿದ್ದ ಹಾಗೆ ಕೆಮ್ಮು ಬೇರೆ, ಎಲ್ಲೋ ಏನೋ ಮಿಸ್ ಹೊಡಿತಿದೆ ಅಂತ ನನ್ನ ಸಿಕ್ಸ್ತ್ ಸೆನ್ಸ್ ಹೇಳ್ತಿದೆ, ಏನಿರ್ಬೋದು ಅಂತ ದೇವಿ ನೀರನ್ನು ಕುಡಿತಾಳೆ. ಈಚೆ ರಚನಾ ಪದ್ಮಜ ರೂಮನ್ನು ಓಪನ್ ಮಾಡ್ತಾಳೆ. ಒಳಗಡೆ ಎಲ್ಲ ನೋಡ್ತಾಳೆ. ಪದ್ಮಜ ನಿದ್ರೆ ಮಾಡಿರ್ತಾರೆ. ಅವರನ್ನೇ ನೋಡ್ತಾ ಅವ್ರ ಕಾಲಿಗೆ ನಮಸ್ಕಾರ ಮಾಡ್ತಾಳೆ. ಆಗ ಪದ್ಮಜ ಕಣ್ಬಿಟ್ಟು ನೋಡ್ತಾರೆ. ಏಯ್ ಯಾರೇ ನೀನು, ನನ್ನ ರೂಮಿಗೆ ಯಾಕೆ ಬಂದಿದ್ಯಾ ಅಂತ ಕೂಗ್ತಾರೆ. ಈಚೆ ಜೀವ, ಸುಮ್ಮನೆ ಇದ್ದಷ್ಟು ಅಣ್ಣ ತಮ್ಮಂದ್ರಿದ್ದು ಅತಿ ಆಯಿತು, ಸರಿಯಾಗಿ ಸಂಬಳ ಕೊಡೋಕೆ ಇವರಿಗೆ ಆಗ್ತಿಲ್ಲ ಅಂದರೆ ಏನು ಹೇಳಬೇಕು, ಸರಿಯಾಗಿ ನಡ್ಸ್ಕೊಂಡು ಹೋದರೆ ನನಗೆ ಯಾವ ಸಮಸ್ಯೆನೂ ಇಲ್ಲ, ಇಲ್ಲ ಅಂದರೆ ಕೃಷ್ಣನ್ ಗಾರ್ಡಿಯನ್ ರಚನಾ ಅವರಿಗೆ ಜವಾಬ್ದಾರಿ ತಗೊಳ್ಳೋಕೆ ಹೇಳಿ ಇವರಿಗೆಲ್ಲ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಜೀವ ರೂಮಿಗೆ ಬಂದರೆ ಅಲ್ಲಿ ರಚನಾ ಇಲ್ಲ. ಯಾರದೋ ಕಾ ಕಾಲು ಕರ್ಟನ್ ಹಿಂದೆ ಕಾಣಿಸುತ್ತೆ. ಯಾರು ಅಂತ ನೋಡುವಾಗ ಅಲ್ಲಿ ರಕ್ಷಿತ್ ಕೃಷ್ಣ ನಿಂತಿರ್ತಾರೆ. ಜೀವ ಬಂದು ಕರ್ಟನ್ನ ಸರಿಸ್ತಾನೆ. ಬೇಬಿ ಅಂತ ಕೃಷ್ಣ ಅಪ್ಪನ ತಬ್ಕೋತಾಳೆ. ಏನಾಯಿತು ಬೇಬಿ ಅಂತಾನೆ ಜೀವ. ಭಯ ಆಗ್ತಿದೆ ನನಗೆ ಅಂತಾಳೆ ಕೃಷ್ಣ. ಭಯನ ಯಾಕಮ್ಮ, ಏನಾಯಿತು ಅಂತಾನೆ ಜೀವ. ಅಡುಗೆ ಮನೆಯಲ್ಲಿ ಗೊಂಬೆ ಇತ್ತು, ನಾವು ಅದನ್ನು ನೋಡಲಿಲ್ಲ, ಬಂದು ಒಂದು ಕಬಾರ್ಡಲ್ಲಿ ಬೊಂಬೆ ಕೈ ಕಾಣಿಸ್ತಿತ್ತು, ಹತ್ತಿರ ಹೋಗಿ ನೋಡೋಣ ಅನ್ನೋಷ್ಟರಲ್ಲಿ ಡಮ್ ಅಂತ ಸೌಂಡ್ ಬಂತು, ಭಯವಾಗಿ ಅಲ್ಲಿಂದ ಓಡಿ ಬಂದ್ವಿ ಅಂತಾನೆ ರಕ್ಷಿತ್. ಈಚೆ ಪದ್ಮಜ, ನನ್ನ ರೂಮಿಗೆ ಯಾಕೆ ಬಂದೆ, ಯಾರು ನೀನು, ನನ್ನ ರೂಮಿಗೆ ಯಾಕೆ ಬಂದಿದ್ಯಾ, ನನ್ನ ಸಾಯ್ಸೋಕೆ ಬಂದಿದ್ಯಾ ಅಂತಾರೆ. ಇಲ್ಲ ಅತ್ತೆ, ಇಲ್ಲಿ ನೋಡಿ, ನಾನು ನಿಮ್ಮ ಸೊಸೆ, ಸಂಜೀವನ ಹೆಂಡತಿ ನಾನು ಅಂತಾಳೆ ರಚನಾ. ಅಂದರೆ ನನ್ನ ಕೊಲ್ಲೋದಕ್ಕೆ ಅವನು ನಿನ್ನ ಇಲ್ಲಿ ಕಳಿಸಿದಾನ, ಹೊರಟೋಗು ಅಂತ ರಚನಾನ ತಳ್ಳಿ ಅಲ್ಲಿರೋ ವಸ್ತುನೆಲ್ಲ ರಚನಾಗೆ ಬಿಸಾಕ್ತಾರೆ. ಅತ್ತೆ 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 ಅಂತಾಳೆ ರಚನಾ. ಹೆದರಿಸ್ತಿದ್ಯಾ ನನ್ನ, ನಿನ್ನ ಮಾತು ಕೇಳಲಿಲ್ಲ ಅಂದರೆ ನನ್ನ ಮುಗಿಸ್ಬಿಡ್ತೀನಿ ಅಂತ ಎಚ್ಚರಿಕೆ ಕೊಡ್ತಿದ್ಯಾ ಅಂತ ಎಲ್ಲದನ್ನು ಬಿಸಾಕ್ತಾನೆ ಇರ್ತಾರೆ. ಇಲ್ಲ ಅತ್ತೆ, ನಿಮ್ಮನ್ನು ಹೆದರಿಸುತ್ತಾ ಇರೋದು ಯಾರು ಅಂತ ತಿಳ್ಕೊಳ್ಳೋಕ್ಕೆ ಬಂದಿದ್ದೀವಿ ಅಂತ ಚೀಟಿನ ತೋರಿಸಿ, ಅತ್ತೆ ಇದನ್ನು ಬರೆದಿರೋದು ನೀವೇ ತಾನೇ, ಆ ನಗು ಕಂಡ್ರೆ ಭಯ ಅಂತ ಬರೆದಿದ್ದೀರಾ, ಯಾರು ನಗು ಕಂಡ್ರೆ ಭಯ ಅತ್ತೆ ನಿಮಗೆ, ಹೇಳಿ ಅತ್ತೆ, ನಿಮ್ಮನ್ನು ಯಾರಾದರೂ ಹೆದರಿಸ್ತಿದ್ದಾರಾ, ಏನಾದರೂ ಮಾಡ್ತೀನಿ ಅಂತ ಬ್ಲ್ಯಾಕ್ಮೇಲ್ ಮಾಡ್ತಿದ್ದಾರಾ, ಅದಕ್ಕೆ ಈ ರೀತಿ ಯಾರಿಗಾದರೂ ಸಿಗೋ ಸಿಗಲಿ ನಿಮಗೆ ಸಹಾಯ ಆಗಲಿ ಅಂತ ಬರೆದ್ರಾ ಅಂತಾಳೆ ರಚನಾ. ಆಗ ಚೀಟಿನ ಪದ್ಮಜ ಬಾಯಲ್ಲಿ ಹಾಕ್ಕೊಂಡು ಜಗಿತಾರೆ. ಅಯ್ಯೋ ಅತ್ತೆ, ಏನು ಮಾಡ್ತಿದ್ದೀರಾ? ಆ ಪೇಪರ್ ಏನಾದರೂ ಗಂಟ್ಲಲ್ಲಿ ಸಿಕ್ಕಾಕ್ಕೊಂಡ್ರೆ ನಿಮ್ಮ ಪ್ರಾಣಕ್ಕೆ ಅಪಾಯ ಅಂತಾಳೆ ರಚನಾ. ಏಯ್ ಹೋಗೆ, ಎಲ್ರಿಗೂ ನನ್ನ ಪ್ರಾಣದ ಮೇಲೆ ಆಸೆ ಅಲ್ವಾ, ಅವಕಾಶ ಸಿಕ್ಕರೆ ಸಾಯಿಸ್ಬಿಡೋಣ ಅಂತ ನೋಡ್ತಿದ್ದೀರಾ ಅಲ್ವಾ ಅಂತಾರೆ ಪದ್ಮಜ. ಎಲ್ರಿಗೂ ಅಂದರೆ ಏನು ನಿಮ್ಮ ಮಾತಿನ ಅರ್ಥ? ನಿಮ್ಮನ್ನು ಹೆದರಿಸ್ತಿರೋದು ಯಾರತ್ತೆ ಹೇಳಿ? ರಾತ್ರಿ ಹೊತ್ತು ನಿಮ್ಮ ರೂಮಿಂದ ನಗು ಕೇಳುತ್ತೆ, ಎಲ್ಲರೂ ಅದನ್ನು ನಿಮ್ಮ ನಗು ಅಂತಾರೆ, ಆದರೆ ಜೀವ ಮಾತ್ರ ಕನ್ಫರ್ಮ್ ಆಗಿ ಅದು ನಿಮ್ಮ ನಗು ಅಲ್ಲ ಅಂತ ಹೇಳ್ತಾರೆ. ಈಗ ಈ ಚೀಟಿ ನೋಡಿದರೆ ನನಗೆ ಅವ್ರು ಹೇಳಿದ್ದು ಕರೆಕ್ಟು ಅಂತ ಅನ್ನಿಸ್ತಿದೆ, ಪ್ಲೀಸ್ ಹೇಳಿ ಅತ್ತೆ, ಆ ನಗು ಹಿಂದೆ ಯಾರಿದ್ದಾರೆ ಅಂತಾಳೆ ರಚನಾ. ಹೋಗೆ ಹೋಗೆ ಇಲ್ಲಿಂದ ಅಂತ ಪದ್ಮಜ ರಚನಾನ ತಳ್ತಾರೆ. ರಚನಾ ತಲೆ ಡೋರ್ಗೆ ತಾಗಿ ಅಲ್ಲೇ ಕೂತ್ಕೋತಾಳೆ ರಚನಾ. ಈಚೆ ದೇವಿ ಟೆನ್ಷನಲ್ಲಿ ಕೂತಿರ್ತಾಳೆ. ಆಗ ಕನಕಾಂಬರಿ, ದೇವಿ ಮೊದಲೆಲ್ಲ ನೀನು ತುಂಬ ಆ್ಯಕ್ಟಿವ್ ಆಗಿ ಇರ್ತಿದ್ದೆ, ಏನೋ ಒಂದು ಮಾಡಿ ಎಲ್ಲರನ್ನ ಹೆದರಿಸ್ತಿದ್ದೆ, ಎಲ್ಲರನ್ನೂ ನಿನ್ನ ಕಂಟ್ರೋಲ್ನಲ್ಲಿ ಇಟ್ಕೊಂಡಿದ್ದೆ. ಆದರೆ ಸಂಜೀವ ಬಂದಮೇಲೆ ಅದು ಯಾವುದೂ ನಡೀತಿಲ್ಲ ಯಾಕೆ ಅಂತಾರೆ. ನಾವು ಯಾರಿಗಾದರೂ ಶೂಟ್ ಮಾಡಬೇಕು ಅಂದರೆ ದಿಢೀರಂತ ಗುಂಡು ಹಾರಿಸಬಾರ್ದು, ಅವರನ್ನು ಆ ಶೂಟಿಂಗ್ ರೇಂಜ್ ಒಳಗಡೆ ಕರ್ಕೊಂಡು ಬಂದು ನಿಲ್ಲಿಸಿ ನಮ್ಮ ಲೆನ್ಸ್ನ ಕರೆಕ್ಟಾಗಿ ಫೋಕಸ್ ಮಾಡಿ ಗುಂಡು ಹಾರಿಸ್ಬೇಕು, ಅದನ್ನೇ ನಾನೀಗ ಮಾಡ್ತಿರೋದು ಅಂತಾಳೆ ದೇವಿ. ಅರ್ಥ ಆಗ್ತಿಲ್ಲ ನನಗೆ ಅಂತಾರೆ ಕನಕಾಂಬರಿ. ಆ ಮನೆ ಹಾಳು ಜಗದೀಶ್ ಚಂದ್ರ ಮಾಡಿರೋ ಕೆಲಸದಿಂದ ಆಸ್ತಿ ಎಲ್ಲ ಯಾರ ಕಂಟ್ರೋಲ್ನಲ್ಲಿದೆ ಅಂತಾಳೆ ದೇವಿ. ಇನ್ಯಾರ ಕಂಟ್ರೋಲ್ನಲ್ಲಿದೆ? ಆ ಸಂಜೀವ ಮತ್ತು ರಚನಾ ಕೈನಲ್ಲಿ ಅಂತಾರೆ ಕನಕಾಂಬರಿ. ಅದು ನಮಗೆ ದಕ್ಕಬೇಕು ಅಂದರೆ ನಾವು ಏನು ಮಾಡಬೇಕು? ಈ ಮನೇಲಿರೋದು ಸೇಫ್ ಅಲ್ಲ ಅಂತ ಅವರಿಗೆ ಅನ್ನಿಸ್ಬೇಕು. ಅದಕ್ಕೆ ಕುಕ್ಕರ್ ಬ್ಲ್ಯಾಸ್ಟ್ ಮಾಡಿಸಿದೆ, ಹವನ ತೋರಿಸಿದೆ, ಗೊಂಬೆನ ಆಚೆ ತರಿಸಿದೆ. ಮೊದಲನೇ ಸಲ ಅವರೆಲ್ಲ ಆ ಭಯ ಬಂತು ನೋಡು, ಅದನ್ನೇ ಈಗ ಜಾಸ್ತಿ ಮಾಡೋ ಪ್ರಯತ್ನದಲ್ಲಿದ್ದೀನಿ ನಾನು. ಈಗ ಈ ಇದು ಒಂದು ಕಡೆ ಆದರೆ ಇನ್ನೊಂದು ಕಡೆ ವಜ್ರೇಶ್ವರಿನ ಯೂಸ್ ಮಾಡಿ ರಚನಾನ ಸಂಜೀವನಿಂದ ದೂರ ಮಾಡಿ ಕೃಷ್ಣನ್ ಗಾರ್ಡಿಯನ್ ರೈಟ್ಸ್ನ ನಮ್ಮ ಕಡೆ ಬರೋ ಥರ ಟ್ರೈ ಮಾಡ್ತಿದ್ದೀನಿ. ಇವತ್ತಲ್ಲ ನಾಳೆ ನಮ್ಮ ಟಾರ್ಗೆಟ್ ಅಚೀವ್ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಅಲ್ಲಿವರೆಗೂ ನೀನು ಸ್ವಲ್ಪ ವೆಯ್ಟ್ ಮಾಡಬೇಕು ಅಮ್ಮ ಅಂತಾಳೆ ದೇವಿ. ದಾರಿ ಕರೆಕ್ಟಾಗಿದೆ, ನನಗೇನು ಭಯ ಇಲ್ಲ ದೇವಿ, ಆದರೆ ಆ ಜಗದೀಶ್ ಚಂದ್ರ ವಂಶನ ನಿರ್ವಂಶ ಮಾಡಬೇಕು ಅಷ್ಟೇ. ಆಮೇಲೆ ಕಾಶಿಗೆ ಹೋಗಿ ನಿಮ್ಮ ಅಪ್ಪನ ಆಸ್ತಿನ ಬಿಡಬೇಕು. ಆಗಲೇ ರಚನಾ ಬಂದು ಹೋದ್ಲಂತೆ, ಏನಂತೆ ಅವಳದ್ದು ಅಂತಾರೆ ಕನಕಾಂಬರಿ. ಪದ್ಮಜನ ನೋಡಬೇಕಂತೆ ಅಂತಾಳೆ ದೇವಿ. ಅದೇನು ಇದ್ದಕ್ಕಿದ್ದ ಹಾಗೆ ಪದ್ಮಜಳನ್ನ ನೋಡೋದು ಉಮೇದು ಅವಳಿಗೆ ಅಂತಾರೆ ಕನಕಾಂಬರಿ. ಆಶೀರ್ವಾದ ಮಣ್ಣು ಮಸಿ ಅಂತ ಕತೆ ಕಟ್ತಿದ್ಲು, ನನಗಾಗಲ್ಲ ಅಂತ ಹೇಳಿದೆ ಅಂತಾಳೆ ದೇವಿ. ಒಳ್ಳೆ ಕೆಲಸ ಮಾಡಿದೆ, ಆದರೆ ದೇವಿ ಆ ರಚನಾ ಮೇಲ್ನೋಟಕ್ಕೆ ಕಾಣುವಷ್ಟು ಅಮಾಯಕಿ ಅಲ್ಲ. ಒಂದು ಸಲ ಪದ್ಮಜಳ ಕಂಟ್ರೋಲ್ಗೆ ಅವಳು ಬಂದರು ಅಂದರೆ ನಮ್ಮ ಕತೆನ ಮುಗಿಸ್ಬಿಡ್ತಾಳೆ ಅಂತಾರೆ ಕನಕಾಂಬರಿ. ಅದಕ್ಕೂ ಮೊದಲು ಅವಳ ಕತೆನ ನಾನು ಮುಗಿಸ್ಬಿಡ್ತೀನಿ ಅಂತಾಳೆ ದೇವಿ. ಆಗ ಪದ್ಮಜ ಹೋಗೆ ಅಂತ ಕೂಗೋದು ಕನಕಾಂಬರಿ ಮತ್ತು ದೇವಿಗೆ ಕೇಳಿಸುತ್ತೆ. ಇವಳು ಯಾಕೆ ಕಿರ್ಚಿದ್ದಾಳೆ, ಯಾರನ್ನು ಹೊರಗೋಗು ಅಂತ ಇದ್ದಾರೆ ಅಂತಾಳೆ ಕನಕಾಂಬರಿ. ಆಗ ದೇವಿ ಟೇಬಲ್ ನೋಡಿ, ಅಮ್ಮ ದೊಡ್ಡಮ್ಮನ ರೂಮ್ ಕೀ ಕಾಣಿಸ್ತಿಲ್ಲ, ರಚನಾ ದೊಡ್ಡಮ್ಮನ ರೂಮಿಗೆ ಹೋಗಿದ್ದಾಳೆ ಅನ್ಸತ್ತೆ ಬಾ ಅಂತ ದೇವಿ ಹೋಗ್ತಾಳೆ. ಈಚೆ ಪದ್ಮಜ ಯಾಕೆ ಅಲ್ಲೇ ಕೂತಿದ್ಯಾ, ಹೋಗು ಅನ್ನಲ್ಲ ಅಂತಾರೆ. ಆಗ ರಚನಾ ಬಂದು ಕೈ ಮುಗ್ದು, ಅತ್ತೆ ನಾನು ನಿಮಗೆ ತೊಂದರೆ ಕೊಡೋದಕ್ಕೆ ಬಂದಿಲ್ಲ, ನಿಮಗೆ ಸಹಾಯ ಮಾಡೋಕೆ ಬಂದಿರೋದು, ದಯವಿಟ್ಟು ಸ್ವಲ್ಪ ಸಹನೆಯಿಂದ ನನ್ನ ಮಾತನ್ನು ಕೇಳಿ ಪ್ಲೀಸ್ ಅಂತಾಳೆ. ನಾನು ಯಾರ ಮಾತನ್ನು ಕೇಳಲ್ಲ, ಮೊದಲು ಹೋಗು ಇಲ್ಲಿಂದ ಅಂತಾರೆ ಪದ್ಮಜ. ಆಗ ಕನಕಾಂಬರಿ ಅಕ್ಕ ಅಕ್ಕ ಅಂತ ಕರೀತಾ ಬರ್ತಾರೆ. ದೊಡ್ಡಮ್ಮ ಅಂತಾಳೆ ದೇವಿ.
ಚೀಟಿ ಬಗ್ಗೆ ಹೇಳಬೇಡ ಅಂತಾರೆ ಪದ್ಮಜ. ದೊಡ್ಡಮ್ಮ ಅಂತ ದೇವಿ ಪದ್ಮಜ ಹತ್ರ ಏನಾಯಿತು ಅಂತಾಳೆ. ನೀನ್ಯಾಕೆ ಬಂದೆ ಇಲ್ಲಿಗೆ ಅಂತಾರೆ ಕನಕಾಂಬರಿ. ದೊಡ್ಡಮ್ಮನ ಕಂಡೀಷನ್ ಸರಿ ಇಲ್ಲ, ಅವ್ರು ಬೆಟರ್ ಆದಮೇಲೆ ಪರಿಚಯ ಮಾಡಿಸ್ತೀನಿ ಅಂತ ಹೇಳಿದೆ ತಾನೇ ಅತ್ತಿಗೆ, ಯಾಕೆ ನಿಮಗೆ ಅವಸರ ಅಂತಾಳೆ ದೇವಿ. ದೇವಿಗೆ ಗೊತ್ತಾಗದೇ ಇರೋ ಹಾಗೆ ರೂಮ್ ಕೀನ ಕದ್ಕೊಂಡು ಬಂದಿದ್ಯಲ್ಲ, ಇದೇನಾ ನೀನು ಕಲ್ತಿರೋ ಸಂಸ್ಕಾರ ಅಂತಾರೆ ಕನಕಾಂಬರಿ. ನಿಮ್ಮಿಂದ ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅತ್ತಿಗೆ ನಾನು ಅಂತಾಳೆ ದೇವಿ. ವಿಲ್ ಓದೋ ದಿನ ಅಕ್ಕ ನಿನ್ನ ಗಂಡನ ಕೆನ್ನೆಗೆ ಬಾರಿಸಿದ್ಲು ಅನ್ನೋ ಕೋಪಕ್ಕೆ ಅವಳಿಗೇನಾದರೂ ಮಾಡೋಕ್ಕೆ ಬಂದ್ಯಾ ಅಂತಾರೆ ಕನಕಾಂಬರಿ. ಅತ್ತೆ ಅಂತ ಗಟ್ಟಿಯಾಗಿ ಕೂಗ್ತಾಳೆ ರಚನಾ. ಅವರಿಗೆ ಇಲ್ಲಿ ಯಾರೋ ಟಾರ್ಚರ್ ಕೊಡ್ತಿದ್ದಾರೆ ಅಂತಾಳೆ. ಏನು ಹೇಳ್ತಿದ್ಯಾ ನೀನು ಅಕ್ಕ, ನಿನಗೆ ಯಾರಾದರೂ ಟಾರ್ಚರ್ ಕೊಡ್ತಿದ್ದಾರಾ ಅಂತಾರೆ ಕನಕಾಂಬರಿ. ಹೌದು, ನನಗೆ ಟಾರ್ಚರ್ ಕೊಡ್ತಿದ್ದಾರೆ ಅಂತಾರೆ ಪದ್ಮಜ. ರಚನಾ ಸ್ಮೈಲ್ ಮಾಡ್ತಾಳೆ. ಕನಕಾಂಬರಿ ಮತ್ತು ದೇವಿ ಶಾಕ್ನಿಂದ ಅವರನ್ನೇ ನೋಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.